ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ. ರಾಜ್ಯ ಸರ್ಕಾರದ ಸಚಿವರಾದ ಬಿ ನಾಗೇಂದ್ರ ಕೂಡಲೇ ರಾಜೀನಾಮೆ ನೀಡಬೇಕೆಂದು ಆಗ್ರಹಿಸಿ ಕರ್ನಾಟಕ ರಿಪಬ್ಲಿಕನ್ ಸೇನಾ ರಾಜ್ಯಾಧ್ಯಕ್ಷರಾದ ಪ್ರಜ್ವಲ್ ಜಿಗಣಿ ಶಂಕರ್ ನೇತೃತ್ವದಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು. ಸಚಿವರು ರಾಜೀನಾಮೆ ನೀಡದಿದ್ದರೆ ರಾಜ್ಯದಾದ್ಯಂತ ಉಗ್ರ ಹೋರಾಟ ನಡೆಸಬೇಕಾಗಿದೆ ಎಂದು ಸರ್ಕಾರಕ್ಕೆ ಎಚ್ಚರಿಸಿದರು.
ಪರಿಶಿಷ್ಟ ಪಂಗಡದ ಒಂದು ಅವ್ಯವಹಾರ ಮತ್ತು ಭ್ರಷ್ಟಾಚಾರದಲ್ಲಿ ಪಾಲ್ಗೊಂಡಿರತಕ್ಕಂಥ ಎಲ್ಲ ಅಧಿಕಾರಿಗಳು ಮತ್ತು ಸಚಿವರನ್ನ ಅಮಾನತು ಮಾಡಬೇಕು, ಸೂಕ್ತವಾದ ತನಿಖೆ ಆಗಬೇಕು. ಇದೇ ರೀತಿ ಭ್ರಷ್ಟಾಚಾರ ಎಲ್ಲ ನಿಗಮದಲ್ಲೂ ನಡಿಬಾರ್ದು ಅನ್ನೋ ಒಂದು ಮುನ್ಸೂಚನೆಗೆ ಮತ್ತು ಒಂದು ಮನವಿಗೆ ನಾವು ಈ ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಸರ್, ಇವತ್ತು ನಾಗೇಂದ್ರ ಅವರೇ ಇದನ್ನ ಕ್ಯಾಬಿನೆಟ್ಗೆ ತಲುಪಿಸಿ ಅವ್ಯವಹಾರ ನಡೀತಾ ಇದೆ ಅಂದ್ಬಿಟ್ಟು ಧ್ವನಿ ಎತ್ತಿದವರು. ಇವತ್ತು ಅವ್ರನ್ನೇ ಸಚಿವ್ರನ್ನೇ ನೀವು ರಾಜೀನಾಮೆ ಕೇಳೋದು ಎಷ್ಟು ಸೂಕ್ತ ಸರ್?
ಈಗ ಸೂಸೈಡ್ ನೋಟಲ್ಲಿ ಅವರ ಹೆಸರು ಪ್ರಸ್ತಾಪ ಆಗಿದೆ. ನಾವು ಸೂಕ್ತ ತನಿಖೆಗೋಸ್ಕರ ಮನವಿ ಕೊಡ್ತಾ ಇದ್ದೀವಿ. ಅದಕ್ಕಾಗಿ ಅವರು ತನಿಖೆ ಮುಗಿಯೋವರೆಗೂ ಅವರು ರಾಜೀನಾಮೆ ಕೊಡೋದು ಸೂಕ್ತ ಅಂತ.
ಸರ್, ಆದ್ರೆ ಸಚಿವರು ರಾಜೀನಾಮೆ ನೀಡ್ಬಿಟ್ರೆ ಇದೆಲ್ಲ ಸರಿ ಹೋಗುತ್ತಾ
ಸಚಿವರೇ ಅಲ್ಲ, ಅದರಲ್ಲಿ ಪಾಲ್ಗೊಂಡಂತ ಅಧಿಕಾರಿಗಳಾಗ್ಲಿ, ಇತರೆ ರಾಜಕಾರಣಿಗಳಾಗ್ಲಿ ಇದಕ್ಕೆ ಒಂದು ಸೂಕ್ತವಾದ ಒಂದು ಉತ್ತರ ಕೊಡ್ಬೇಕಂತ.
ಸರ್? ಒಂದು DSS ಮುಖಂಡರು ಒಂದ್ ಕಡೆ ನಾಗೇಂದ್ರ ರಾಜೀನಾಮೆ ನೀಡಬಾರ್ದು ಅಂತ ಇದ್ದಾರೆ, ಒಂದು ಮುಖಂಡರು ರಾಜೀನಾಮೆ ನೀಡಬೇಕು ಅಂತ ಇದ್ದಾರೆ. ಇವತ್ತು ಎಷ್ಟು ಸೂಕ್ತ ಸರ್ ರಾಜೀನಾಮೆ ನೀಡಿದ್ರೆ?
ಈಗ ಪರ ವಿರೋಧ ಇದ್ದೇ ಇರುತ್ತೆ. ನಾವು ಒಂದು ಅಧಿಕಾರಿ ತೀರೋದಾಗ ಅದರ ಒಂದು ಎಷ್ಟು ಸೀರಿಯಸ್ನೆಸ್ ಅನ್ನೋದು ನಮಗೆ ಅರ್ಥ ಆಗುತ್ತೆ. ಸುಮ್ಮನೆ ಯಾರು ಒಂದು ಡೆತ್ ನೋಟ್ ಬರೆದು ಸೂಸೈಡ್ ಮಾಡ್ಕೊಳ್ಳೋದಿಲ್ಲ. ಅದಕ್ಕಾಗಿ ನ್ಯಾಯ ಕೇಳೋದು ನಮ್ಮ ಧರ್ಮ, ನಾವು ಅದನ್ನ ಮಾಡ್ತಾ ಇದೀವಿ ಅಂತ ನಂಬಿದೆ.
ಸರ್, ಸಿದ್ದರಾಮಯ್ಯ ಅವರು ನಿನ್ನೆ ಕ್ಯಾಬಿನೆಟ್ ಸಚಿವರನ್ನ ಕರೆದ್ಬಿಟ್ಟು ನಾಗೇಂದ್ರ ಜೊತೆ ಮಾತುಕತೆ ಸಹ ನಡೆಸಿದ್ದಾರೆ. ಇದು SIT ತನಿಖೆ ಮಾಡಬೇಕು ಅಂತ ಆದೇಶ ಸಹ ನೀಡಿದ್ದಾರೆ. ಇದು CBIಗೂ ನೀಡ್ತಾ ಇದ್ದಾರೆ. ಇವತ್ತು ಇದ್ರ ಬಗ್ಗೆ ಏನ್ ಹೇಳ್ತೀರಾ
ಒಳ್ಳೆ ಬೆಳವಣಿಗೆ. CBIಗೆ ಹೋಗ್ಲಿ, ಸೂಕ್ತವಾದ ತನಿಖೆ ಆಗಲಿ. ಪರಿಶಿಷ್ಟ ಪಂಗಡಕ್ಕೆ ಬಂದಂತ ಪರಿಸ್ಥಿತಿ ಪರಿಶಿಷ್ಟ ಜಾತಿಗೆ ಬರಬಾರ್ದು. ನಿಗಮ ಮಂಡಳಿಗಳು ಬಡವರ ಒಂದು ಅಭಿವೃದ್ಧಿಗಾಗಿ ಮಾಡೋದು, ಈ ರೀತಿ ಭ್ರಷ್ಟಾಚಾರ ಮಾಡಿ ತಮ್ಮ ಹೊಟ್ಟೆ ತುಂಬಿಸ್ಕೊಂಡು ತಮ್ಮ ಮನೆಗಳನ್ನ ಉದ್ಧಾರ ಮಾಡೋದಕ್ಕೆ ಯಾವ ನಿಗಮ ಮಂಡಳಿಗಳು ಮಾಡೋದಿಲ್ಲ. ಅದಕ್ಕಾಗಿ ಇದು ಒಂದು ಸಣ್ಣ ಹೋರಾಟ. ಇದೇ ರೀತಿ ಮುಂದುವರೆದರೆ ಇನ್ನೂ ಉಗ್ರವಾಗಿ ಹೋರಾಟ ಮಾಡ್ತೀವಿ ಈ ವಿಷಯದಲ್ಲಿ.
ಸರ್? ಹಾಗಾದ್ರೆ ರಾಜೀನಾಮೆ ನೀಡಿದ್ರೆ ನಿಮ್ಮ ಹೋರಾಟ ಹಿಂಪಡಿತೀರಾ ಅಂತ ನೀನ್ ಹೇಳ್ತಾ ಇದ್ದೀರಾ
ಹೌದು, ಖಂಡಿತ ಖಂಡಿತ.
ಪರಿಶಿಷ್ಟ ಪಂಗಡದ ನಿಗಮದಲ್ಲಿ 184 ಕೋಟಿ ಅವ್ಯವಹಾರ ಆಗಿದೆ. ಸರ್ಕಾರಿ ಖಾತೆಯಿಂದ ಮತ್ತೊಂದು ಬ್ಯಾಂಕ್ನ ಖಾತೆಯನ್ನು ತೆರೆಯೋದ್ರ ಮುಖಾಂತರ ಚುನಾವಣೆ ಸಮಯದಲ್ಲಿ ಈ ಒಂದು 184 ಕೋಟಿಗಳನ್ನು ಲೂಟಿ ಮಾಡಿದ್ದಾರೆ. ಈ ಒಂದು ಲೂಟಿಯನ್ನು ಬಯಲಿಗೆ ತಂದ ಚಂದ್ರಶೇಖರ್ ಅವರು ಅವರ ಆತ್ಮಹತ್ಯೆ ಪತ್ರದಲ್ಲಿ ಅದನ್ನು ಬರೆದು ಅವರು ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ.
ಸರ್?
ನಮ್ಮ ಬಹುಕೋಟಿ ಹಗರಣ 180 ಕೋಟಿಗೆ ಅದಕ್ಕೆ ಸಮಾಜ ಕಲ್ಯಾಣದಲ್ಲಿ ದುರ್ಬಳಕೆ ಆಗಿದೆ. ಯಾರ್ಯಾರು ಹೋಗಿದೆ, ಏನೇನು ಹೋಗಿದೆ ಅಂತ ಹೇಳಿ ಚಂದ್ರಶೇಖರ್ ಅವರು ತಮ್ಮ ಸಾವಿನ ಮುಂದೆ ಡೆತ್ ನೋಟ್ ಬರೆದವರು ಅವರ ಸಾವಿಗೆ ನ್ಯಾಯವನ್ನು ಕೊಡಿಸ್ಬೇಕು ಹಾಗೂ ಈ ಭ್ರಷ್ಟ ಅಧಿಕಾರಿಗಳಿಗೆ ಹಾಗೂ ಈ ಪ್ರಜಾಪ್ರಭುತ್ವದ ಹಣವನ್ನು ತಿಂತಾ ಇರೋ ಜನಪ್ರತಿನಿಧಿಗಳಿಗೆ ಇದಕ್ಕೆ ತಕ್ಕ ಶಿಕ್ಷೆ ಆಗಲೇಬೇಕು.
ಸರ್ಕಾರ ಆಡಳಿತವನ್ನು ನಡೆಸ್ತಾ ಇದೆ. ಹೆಸರಿಗೆ ನಿಗಮ ಮಂಡಳಿಗಳು ಅಂತ ಹೇಳಿ ನಿಗಮ ಮಂಡಳಿಗಳನ್ನು ನೇಮಕ ಮಾಡಿ ಅದಕ್ಕೊಂದು ಅಧ್ಯಕ್ಷರು ಮತ್ತು ಅಧಿಕಾರಿಗಳಂತ ನೇಮಕ ಮಾಡಿ ಅವ್ರಿಗೆ ಯಾವ ರೀತಿ ಅನುಕೂಲ ಬೇಕೋ ಆ ರೀತಿಯಲ್ಲಿ ಅಧಿಕಾರಿಗಳು ಬಳಸ್ಕೊಳ್ಳೋದನ್ನು ಬಿಟ್ಟು ಅಧಿಕಾರಿಗಳು ಒಳ್ಳೆ ಸಪೋರ್ಟಾಗಿ ನಿಂತು ಅವ್ರಿಗೆ ಬಡವರಿಗೆ ಕೆಲಸ ಮಾಡೋಂಥ ಅಧಿಕಾರಿಗಳು.